ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಹಾಸನ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗ್ರೂಪ್ ಇದೆ, ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ. ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೋದು. ಅಲ್ಲಿ ಯಾವುದೇ ಮಾಹಿತಿ ಬಂದರೂ ಅಪ್ಡೇಟ್ ಮಾಡ್ತಾ ಇರ್ತೀವಂತೆ. ಓಕೆ, ಹಾಸನ ವಿಶ್ವವಿದ್ಯಾಲಯದಲ್ಲಿ 4-9-2024ಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಸೂಚನೆಯನ್ನು ಕೊಡ್ತಾರೆ. ಹಾಸನ ವಿಶ್ವವಿದ್ಯಾಲಯದ ಹೇಮಗಂಗೋತ್ರಿ ಮತ್ತು ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳು ಮತ್ತು ಘಟಕ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರ ತಾತ್ಕಾಲಿಕ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಮೋಸ್ಟ್ಲಿ ತಾತ್ಕಾಲಿಕ ಅಂತಂದರೆ ಮೋಸ್ಟ್ಲಿ ಒನ್ ಇಯರ್ ಇರ್ಬೋದೇನೋ. ವಿಷಯಗಳು ಮತ್ತು ವಿಭಾಗಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, MA ವಿಭಾಗಕ್ಕೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷು, ಇತಿಹಾಸ, ಅರ್ಥಶಾಸ್ತ್ರ, ಸಮಾಜ ಕಾರ್ಯ. MScಗೆ ಸಂಬಂಧಪಟ್ಟಂತೆ ಸಸ್ಯಶಾಸ್ತ್ರ, ವಿದ್ಯುನ್ಮಾನ ವಿಭಾಗ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಗಣಕ ವಿಭಾಗ. ವಾಣಿಜ್ಯ ವಿಭಾಗಕ್ಕೆ ಸಂಬಂಧಪಟ್ಟಂತೆ MCom ಇದೆ. ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ MBA ಇದೆ. ಕಂಪ್ಯೂಟರ್ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ MCA ಇದೆ. ಆದರೆ ಇಷ್ಟು ಹುದ್ದೆಗಳು ಅಂತೇಳಿ ನಂಬರ್ ಕೊಟ್ಟಿಲ್ಲ ಅವರು. ಅವ್ರು ಕೊಡಬೇಕಾಗಿತ್ತು. MCom 20 ಹುದ್ದೆಗಳು, MBA 10 ಹುದ್ದೆಗಳು, ಈ ರೀತಿಯಾಗಿ ಟೋಟಲ್ ನಂಬರನ್ನು ಕೊಟ್ಟಿಲ್ಲ. ಹೀಗಾಗಿ ಯಾರು ಇಂಟ್ರೆಸ್ಟ್ ಇದ್ದವರು ನೀವು ಆ ಡಿಪಾರ್ಟ್ಮೆಂಟಿಗೆ ಹೋಗಿ ಕೇಳ್ಬೋದು ಅಥವಾ ವಿಶ್ವವಿದ್ಯಾಲಯಕ್ಕೆ ಡೈರೆಕ್ಟಾಗಿ ಕೇಳ್ಬೋದು. ಅದೇ ರೀತಿ ಕಾಲೇಜು ಘಟಕಗಳಿಗೆ ಸಂಬಂಧಪಟ್ಟಂತೆ ಹಳ್ಳಿ ಮೈಸೂರು ಘಟಕ ಅಂತ ಕೊಟ್ಟಿದ್ದಾರೆ. ಅದು ಕನ್ನಡ, ಇಂಗ್ಲೀಷು, ಅರ್ಥಶಾಸ್ತ್ರ, ರಸಾಯನಶಾಸ್ತ್ರ, ಡಿಪ್ಲೊಮಾ ಇನ್ ಫಾನ್ಸ. ಹೆತ್ತೂರು ಘಟಕ ಕಾಲೇಜಿಗೆ ಸಂಬಂಧಪಟ್ಟಂತೆ ಕನ್ನಡ ಮತ್ತು ಇಂಗ್ಲೀಷ್ ಕೊಟ್ಟಿದ್ದಾರೆ. ಇಲ್ಲಿಯೂ ಸಹಿತ ಎಷ್ಟು ಹುದ್ದೆಗಳು ಅಂತೇಳಿ ಕೊಟ್ಟಿಲ್ಲ. ಯಾರು ಇಂಟ್ರೆಸ್ಟ್ ಇದ್ದವ್ರು ಏನು ಮಾಡಬೇಕು? ನೀವು ವಿಶ್ವವಿದ್ಯಾಲಯದ ವೆಬ್ಸೈಟ್ ಏನಿದೆಯಲ್ಲ, huhkarnataka.gov.inಗೆ, ಈ ಒಂದು ವೆಬ್ಸೈಟಿಗೆ ಹೋಗ್ಕೊಂಡು ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಥವಾ ಕಚೇರಿಯಿಂದ ಪಡಿಬೇಕು. ಆ ಕಚೇರಿಯಲ್ಲಿ ಜೆರಾಕ್ಸ್ ಇರ್ತದೆ. ನಿಯರೆಸ್ಟ್ ಇದ್ದವ್ರು ಏನು ಮಾಡಿರಿ, ಅದೇ ಡಿಪಾರ್ಟ್ಮೆಂಟ್ ಕಚೇರಿಗೆ ಹೋಗಿ ತೊಗೋಬೇಕು. ಅಲ್ಲೇನು ಮಾಡಬೇಕಂತಂದರೆ ನಿಮಗೆ ಟೈಮಿಂಗ್ ಕೊಟ್ಟಿದ್ದಾರೆ. 5ನೇ ತಾರೀಕಿಂದ, ಓಕೆ, 5ನೇ ತಾರೀಕಿಂದ 12ನೇ ತಾರೀಕು. ಲಾಸ್ಟ್ ಡೇಟ್ ಎಷ್ಟಿದೆ? 12-9-2024 ಇದೆ. ಅದರೊಳಗಾಗಿ ಅದು 5 ಗಂಟೆ ಅಂತ ಕೊಟ್ಟಿದ್ದಾರೆ. ಅಲ್ಲೇನು ಮಾಡಬೇಕು ನೀವು? SC, ST category ಬಂದರು 250, ಉಳಿದಂಥ ಅಭ್ಯರ್ಥಿಗಳು 500 ರೂಪಾಯಿ ಶುಲ್ಕದೊಂದಿಗೆ ನೀವೇನು ಮಾಡಬೇಕು? DD ಅಥವಾ ಚಲನನ್ನು ಕುಲಸಚಿವರು, ಹಾಸನ ವಿಶ್ವವಿದ್ಯಾಲಯ ಇವರಿಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಸಂದರ್ಶನ ದಿನದಂದು ಏನು ಮಾಡಬೇಕು? ಎರಡು ಅರ್ಜಿ ಪ್ರತಿಯನ್ನು ನೀವು ತಗೊಂಡು ಅಟೆಂಡ್ ಆಗಬೇಕಂತ ಕೊಟ್ಟಿದ್ದಾರೆ. ಹೀಗಾಗಿ ನೀವು ಆಲ್ರೆಡಿಯಾಗಿ ಡಾಕ್ಯುಮೆಂಟೇಷನ್ಸ್ ಅಂತ ಒಂದು ಸೆಟ್ ಮಾಡ್ಕೊಂಡಿರ್ಕೊಂಡು ಎಲ್ಲ ಅಕಾಡೆಮಿಕಲ್ ಡಾಕ್ಯುಮೆಂಟ್ಗಳನ್ನು. ಮತ್ತು ಅವ್ರು ಯಾವಾಗ ಇಂಟರ್ವ್ಯೂ ಕರೀತಾರೆ, ಆವಾಗ ನೀವು ಅಲ್ಲಿ ಜಾಯಿನ್ ಆಗ್ಬೋದಾಗಿದೆ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟ್ ಇದ್ದವರು ನಮ್ಮ ವಾಟ್ಸಪ್ ಗ್ರೂಪನ್ನು ಸಹಿತ ಜಾಯಿನ್ ಆಗ್ಬೋದು. Okay, thank you.